ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನನಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಬಾಳೆ ಕೃಷಿಯ ಬಗ್ಗೆ ಮಾಹಿತಿ ನೀಡುವ ವಿಡಿಯೋ ಮಾಡ್ತಿದ್ದು, ಅದರಲ್ಲಿ ನಾನು ಮುಖ್ಯವಾಗಿ ಬಾಳೆಯನ್ನು ಬೆಳೆಸುವ ವೈಜ್ಞಾನಿಕ ರೀತಿ, ಬೇಕಾದಂತಹ ಭೂಗುಣ, ಹವಾಗುಣ, ನೀರಿನ ಪೂರೈಕೆ, ಗೊಬ್ಬರಗಳು, ಹಾಕಬೇಕಾದಂತಹ ಬಂಡವಾಳ, ಬರಬಹುದಾದಂತಹ ರೋಗಗಳು, ನೀಡಬೇಕಾದಂತಹ ಔಷಧಿಗಳು, ಗಳಿಸಿಕೊಳ್ಬಹುದಾದಂತಹ ಆರ್ಥಿಕ ಲಾಭಗಳು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದನ್ನು ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಮಿತ್ರರೇ, ಬಾಳೆಹಣ್ಣು ಉತ್ಪಾದನೆಯಲ್ಲಿ ನಮ್ಮ ದೇಶವು ಇಡೀ ಪ್ರಪಂಚದಲ್ಲಿಯೇ ಪ್ರಥಮ ಸ್ಥಾನದಲ್ಲಿರುತ್ತದೆ ಇಲ್ಲಿ ಇದೆ ಅನ್ನು ಹೇಳುವುದು ಒಂದು ಸಂತೋಷದ ವಿಷಯವಾಗಿರುತ್ತದೆ. ಈ ಬಾಳೆಹಣ್ಣನ್ನು ಪೌಷ್ಟಿಕತೆ ದೃಷ್ಟಿಯಿಂದ ಬೆಳೆಸುವುದಲ್ಲದೆ ಹಬ್ಬ ಹರಿದಿನಗಳಲ್ಲಿ, ಪೂಜೆ ಪುರಸ್ಕಾರಗಳಲ್ಲಿಯೂ ಇದನ್ನು ಗಣನೀಯ ಪ್ರಮಾಣದಲ್ಲಿ ಬಳಸಲ್ಪಡುವುದರಿಂದ ಇಂದಿನ ಮಾರುಕಟ್ಟೆಯಲ್ಲಿ ಉತ್ತಮ ಮಟ್ಟದ ಬೇಡಿಕೆ ಮತ್ತು ಬೆಲೆಯು ದೊರೆಯುವಂತಾಗಿದೆ. ಆದ್ದರಿಂದ ಇದನ್ನು ವೈಜ್ಞಾನಿಕವಾಗಿ ಮತ್ತು ಸುಲಭವಾಗಿ ಒಂದು ಪ್ಲ್ಯಾನ್ ಹಾಕಿಕೊಂಡು ಬೆಳೆಸುವುದು ಮುಖ್ಯವಾಗಿರ್ತದೆ. ಯಾವ ತಿಂಗಳಲ್ಲಿ ನಾಟಿ ಮಾಡಿಕೊಂಡರೆ ಯಾವ ತಿಂಗಳಲ್ಲಿ ಕಟಾವು ಮಾಡಬಹುದಾಗಿದೆ, ಯಾವ ತಿಂಗಳಲ್ಲಿ ನಾಟಿ ಮಾಡಿಕೊಂಡರೆ ಗಿಡವು ಚೆನ್ನಾಗಿ ಬೆಳೆದು ಉತ್ತಮ ಇಳುವರಿಯನ್ನು ನೀಡುತ್ತದೆ, ಮತ್ತು ಯಾವ ತಿಂಗಳಲ್ಲಿ ಬೆಳೆಸಿಕೊಂಡಲ್ಲಿ ನೈಸರ್ಗಿಕವಾಗಿ ಬರುವಂತಹ ಗಾಳಿ ಬಿರುಗಾಳಿಗಳಿಂದ ಗಿಡಗಳನ್ನು ರಕ್ಷಿಸಿಕೊಳ್ಳಬಹುದು ಎಂಬ ಎಲ್ಲ ಲೆಕ್ಕಾಚಾರವನ್ನು ಹಾಕಿಕೊಂಡು ಕೃಷಿಯನ್ನು ಆರಂಭಿಸುವುದು ಬಹು ಮುಖ್ಯವಾಗುತ್ತದೆ. ಅಲ್ಲದೆ ಆಯಾ ಪ್ರದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಬಾಳೆ ಕೃಷಿ ಮಾಡುವ ರೈತರನ್ನು ಸಂಪರ್ಕಿಸಿ ಅವರ ಅನುಭವವನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಬೇಕಾಗ್ತದೆ. ಮತ್ತು ಈ ಬಾಳೆಯನ್ನು ನಾಟಿ ಮಾಡಿದ ಸುಮಾರು ಒಂದು ಹನ್ನೊಂದು ತಿಂಗಳಲ್ಲಿ ಕಟಾವಿಗೆ ಸಿದ್ಧವಾಗುತ್ತದೆ. ಆದರೆ ಸ್ಥಳದಿಂದ ಸ್ಥಳಕ್ಕೆ ಮತ್ತು ತಳಿಯಿಂದ ತಳಿಗೆ ಸ್ವಲ್ಪ ಪ್ರಮಾಣದ ವ್ಯತ್ಯಾಸವನ್ನು ನಾವು ಕಾಣಬಹುದಾಗಿದೆ. ಸಾಮಾನ್ಯವಾಗಿ ಚಳಿಗಾಲವನ್ನು ಬಿಟ್ಟು ಮಿಕ್ಕ ಎಲ್ಲ ಕಾಲಗಳಲ್ಲಿಯೂ ಇದರ ನಾಟಿ ಮಾಡಬಹುದಾಗಿದೆ. ನೀರಿನ ಪೂರೈಕೆ ಸರಿಯಾಗಿದ್ದರೆ ಫೆಬ್ರವರಿ ತಿಂಗಳಲ್ಲಿ ಇದರ ನಾಟಿಗೆ ಸೂಕ್ತವಾದ ಸಮಯವಾಗಿದ್ದು, ಫೆಬ್ರವರಿ ತಿಂಗಳಲ್ಲಿ ನಾಟಿ ಮಾಡಿದರೆ ಜೂನ್ ಜಿಂಗ್ ಜುಲೈ ತಿಂಗಳವರ ತಿಂಗಳ ಮುಂಗಾರು ಮಾರುತಗಳಿಂದ ಗಿಡಗಳು ಅಷ್ಟೇನು ಪ್ರಭಾವಿತವಾಗುವುದಿಲ್ಲ, ಏಕೆಂದರೆ ಅವು ಅಷ್ಟು ಎತ್ತರಕ್ಕೆ ಬೆಳೆದಿರುವುದಿಲ್ಲ. ಅಲ್ಲದೆ ಮಳೆಗಾಲದ ಮಳೆ ನೀರಿನಲ್ಲಿ ಗಿಡಗಳು ಉತ್ತಮವಾಗಿ ಬೆಳೆದುಕೊಳ್ಳುವಂತಾಗ್ತದೆ. ಅಲ್ಲದೆ ಮುಂದಿನ ಫೆಬ್ರವರಿ ತಿಂಗಳಲ್ಲಿ ಈ ಮದುವೆ ಹಬ್ಬಗಳ ಸೀಸನ್ನಲ್ಲಿ ಕಟಾವಿಗೆ ಬರುವುದರಿಂದ ಉತ್ತಮ ಮಟ್ಟದ ಬೆಲೆಯನ್ನು ಕೂಡ ನಾವು ಇಲ್ಲಿ ಗಳಿಸಿಕೊಳ್ಬೋದಾಗಿದೆ. ಇನ್ನು ಇದರಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳುವುದಾದರೆ, ರೋಬಸ್ಟಾ, ಗಿಡ್ಡ ಕ್ಯಾವಂಡಿಸ್, ಗ್ರ್ಯಾಂಡ್ ನೈನ್ ಅಂದರೆ ಜಿ ನೈನ್, ಪುಟ್ ಬಾಳೆ, ಏಲಕ್ಕಿ ಬಾಳೆ, ಮೈಸೂರು ಬಾಳೆ, ಬೂದು ಬಾಳೆ, ಚಂದ್ರ ಬಾಳೆ, ನೇಂದ್ರ ಬಾಳೆ, ಕರಿಬಾಳೆ ಇವು ಮುಖ್ಯ ಪ್ರಮುಖವಾಗಿರ್ತದೆ. ಮುಖ್ಯವಾಗಿ ಏಲಕ್ಕಿ ಬಾಳೆ, ಗ್ರ್ಯಾಂಡ್ ನೈನ್, ಕ್ಯಾವಂಡೀಸ್, ರೋಬಸ್ಟಾ, ನೇಂದ್ರ ಬಾಳೆ ಈ ತಳಿಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕಮರ್ಷಿಯಲ್ಲಾಗಿ ಬೆಳೆಸಿಕೊಳ್ಳಲಾಗ್ತದೆ. ಇಲ್ಲಿ ಮುಖ್ಯವಾಗಿ ಎರಡು ಬಗೆಯ ಗಿಡಗಳನ್ನು ನಾವು ನಾಟಿ ಮಾಡಬಹುದಾಗಿದೆ. ಒಂದನೇದಾಗಿ ಹಳೆಯ ಪದ್ಧತಿಯ ಕಂದುಗಳ ನಾಟಿ, ಅಂದರೆ ಸಕ್ಕಸ್ಗಳ ನಾಟಿ. ಎರಡನೇ ಪದ್ಧತಿ ಅಂದರೆ ಅದೇ ಅದುವೇ ಆಧುನಿಕ ಪದ್ಧತಿಯ ಟಿಶ್ಯೂ ಕಲ್ಚರ್ ಗಿಡಗಳ ನಾಟಿ. ಈ ಎರಡು ಪದ್ಧತಿಗಳು ಉತ್ತಮವಾಗಿದ್ದರೂ ಸ್ಥಳೀಯ ಭೂಗುಣ, ಹವಾಗುಣ, ಗಿಡಗಳ ಲಭ್ಯತೆಗಳಿಗೆ ಅನುಸಾರವಾಗಿ ಒಂದು ಪದ್ಧತಿಯನ್ನು ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ. ಟಿಶ್ಯೂ ಕಲ್ಚರ್ ಗಿಡಗಳು ರೋಗಮುಕ್ತ, ಒಂದೇ ಗಾತ್ರ ಮತ್ತು ಎಷ್ಟು ಪ್ರಮಾಣದಲ್ಲಿ ಬೇಕಾದರೂ ಲಭಿಸುವ ಸಂಭವವಿರುವುದರಿಂದ ಆಧುನಿಕ ವೈಜ್ಞಾನಿಕವಾಗಿ ಹೆಚ್ಚು ಸೂಕ್ತವೆನಿಸಿಕೊಳ್ಳುತ್ತದೆ. ಇದರ ನಾಟಿ ಮಾಡುವ ರೀತಿಯ ಬಗ್ಗೆ ಹೇಳುವುದಾದರೆ, ಅಲ್ಲಿಯೂ ಸ್ಥಳದಿಂದ ಸ್ಥಳಕ್ಕೆ ಮತ್ತು ತಳಿಯಿಂದ ತಳಿಗೆ ಅಜಗಜಾಂತರ ವ್ಯತ್ಯಾಸವಿರ್ತದೆ. ನಮ್ಮಲ್ಲಿ ಸಮತಟ್ಟಾದ ಜಾಗವಿದ್ದಲ್ಲಿ ಭೂಮಿಯನ್ನು ಸರಿಯಾಗಿ ಉಳುಮೆ ಮಾಡಿಕೊಂಡು ಎಂಟು ಅಡಿ ಅಂತರದಲ್ಲಿ ಒಂದು ಅಡಿ ಆಳದ ಚರಂಡಿ ಮಾಡಿಕೊಂಡು ಗಿಡದಿಂದ ಗಿಡಕ್ಕೆ ನಾಲ್ಕು ಅಡಿ ಅಂತರದಲ್ಲಿ ನಾಟಿ ಮಾಡಿಕೊಂಡಲ್ಲಿ ನಾಟಿಯ ಕೆಲಸವೂ ಸುಲಭವಾಗ್ತದೆ ಮತ್ತು ಉತ್ತಮವಾದ ಇಳುವರಿಯನ್ನು ನಾವು ನಿರೀಕ್ಷಿಸಬಹುದಾಗಿದೆ. ಇಲ್ಲಿ ಗಿಡಗಳನ್ನು ಜಿಗ್ಜ್ಯಾಗ್ ಆಗಿ ನಾಟಿ ಮಾಡಿಕೊಳ್ಬೇಕು. ಅಲ್ಲದೆ ಪ್ರತಿ ಗಿಡಕ್ಕೂ ಸುಮಾರು ಒಂದು ಹತ್ತು ಕೆ ಜಿಯಷ್ಟು ಹಳೆಯ ಹಟ್ಟಿ ಗೊಬ್ಬರವನ್ನು ಒದಗಿಸಬೇಕು. ಈ ಎಲ್ಲ ಲೆಕ್ಕಾಚಾರವನ್ನು ನಾನು ಜಿ ನೈನ್, ರೊಬಸ್ಟಾ, ಕ್ಯಾವಂಡಿಸ್ನ ಟಿಶ್ಯೂ ಕಲ್ಚರ್ ಗಿಡಗಳಿಗೆ ನಾಟಿಗೆ ಅನುಸಾರವಾಗಿ ತಿಳಿಸುತ್ತಿದ್ದೇನೆ. ಇನ್ನು ಇದಕ್ಕೆ ಒದಗಿಸಬೇಕಾದಂತಹ ರಾಸಾಯನಿಕ ಗೊಬ್ಬರಗಳ ಬಗ್ಗೆ ಹೇಳುವುದಾದರೆ, ನಾಟಿ ಮಾಡದ ಮಾಡಿದ ಸಾಧಾರಣ ಒಂದು ಎರಡನೇ, ನಾಲ್ಕನೇ ಮತ್ತು ಆರನೇ ತಿಂಗಳಲ್ಲಿ ಪ್ರತಿ ಗಿಡಕ್ಕೆ ಅರವತ್ತು ಗ್ರಾಮ್ನಷ್ಟು ಸಾರಜನಕ ಅಂದರೆ ನೈಟ್ರೋಜನ್, ಮೂವತ್ತೈದು ಗ್ರಾಮ್ನಷ್ಟು ರಂಜಕ ಅಂದರೆ ಫಾಸ್ಫರಸ್ ಮತ್ತು ಒಂದು ಎಪ್ಪತ್ತೈದು ಗ್ರಾಮ್ನಷ್ಟು ಪೊಟ್ಯಾಷಿಯಂ ಅಂದರೆ ಪೊಟ್ಯಾಷಿಯಮನ್ನು ಒದಗಿಸಬೇಕು. ಇಲ್ಲಿ ಬರುವ ಬರುವ ಮುಖ್ಯವಾದ ಒಂದು ಕೆಲಸ ಅಂದರೆ ಗಿಡಗಳ ಬುಡದಲ್ಲಿ ಬರುವಂತಹ ಮರಿಗಿಡಗಳನ್ನು ಅಂದರೆ ಸಕಸನ್ನು ನಿರಂತರವಾಗಿ ತೆಗೆಯುತ್ತಾ ಇರಬೇಕು. ಎಂಟು ತಿಂಗಳ ನಂತರ ಒಂದು ಬಲವಾದ ಮರಿ ಗಿಡವನ್ನು ಬೆಳೆಸಿಕೊಳ್ಬೇಕು. ಗೊನೆ ನೀಡಿದ ಒಂದು ತಿಂಗಳ ನಂತರ ಗೊನೆಯ ತುದಿಯಲ್ಲಿರುವಂತಹ ಗಂಡು ಹೂವನ್ನು ಕತ್ತರಿಸಬೇಕು. ಈ ಹೂವನ್ನು ತರಕಾರಿ ಪಲ್ಯವಾಗಿ ತರಕಾರಿ ಉಪಯೋಗಿಸಲಿಕ್ಕೆ ಬರುವುದರಿಂದ ಮಾರಾಟ ಮಾಡಿಕೊಳ್ಬೋದಾಗಿದೆ. ಇದು ಬಾಳೆ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ಸಂಶಯ ಸಂದೇಹವಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಬಹುದಾಗಿದೆ. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.